ಆ ಫ್ಯಾಕ್ಟರಿಯಿಂದ ಓಡಿ ಹೋಗ್ತಿರೋ ಚಂದನ ತನ್ನೆದುರಿಗಿದ್ದ ವ್ಯಕ್ತಿಯನ್ನು ನೋಡಿ ಅಲ್ಲೇ ನಿಂತು ಬಿಡ್ತಾಳೆ. ವಯಸ್ಸು ಒಂದು ಮೂವತ್ತು ವರ್ಷ ಇರ್ಬೋದು. ಬಿಸ್ನೆಸ್ ಸೂಟ್ನೊಂದಿಗೆ ತುಂಬ ಗೌರವಯುತವಾಗಿ ಕಾಣಿಸ್ತಾನವನು. ಅವನ ಕಣ್ಣುಗಳಲ್ಲಿ ಕಾಮ ಸ್ಪಷ್ಟವಾಗಿ ಕಾಣಿಸ್ತಿರುತ್ತೆ. ಅಷ್ಟು ದರಿದ್ರವಾಗಿ ನೋಡ್ತಿರ್ತಾನೆ ಚಂದನಾಳ ಕಡೆ. ಅವನ ಹೆಸರು ಕುನಾಲ್. ಒಂದು ಕಾಲದಲ್ಲಿ ವಿರಾಟ್ನ ಬಿಸ್ನೆಸ್ ನಾಶ ಮಾಡಬೇಕು ಅಂತ ತುಂಬ ಪ್ಲ್ಯಾನ್ ಮಾಡ್ತಾನೆ. ಯಾಕಂದರೆ ತುಂಬ ಕಡಿಮೆ ವಯಸ್ಸಿನ ಎಲ್ಲರನ್ನ ಹಿಂದಕ್ಕೆ ತಳ್ಳಿ ಮುಂದೆ ನುಗ್ತಿರೋ ವಿರಾಟ್ ಅಂದರೆ ಅವನಿಗೆ ಮೊದಲಿಂದಲೇ ಕೋಪ. ವಿರಾಟ್ ಬಿಸ್ನೆಸ್ ಫೀಲ್ಡಿಗೆ ಬಂದ ಮೇಲೆ ಕುನಾಲ್ ಕೂಡ ಹಿಂದೆ ಬಿದ್ದ. ಅದಕ್ಕೆ ವಿರಾಟ್ ಮೇಲೆ ಸೇಡು ತೀರಿಸ್ಕೊಳ್ಳೋದಕ್ಕೆ ಚಂದನಾಳನ್ನು ಕಿಡ್ನಾಪ್ ಮಾಡಿದ್ದಾನೆ. ಈಗಷ್ಟೇ ಎಚ್ಚರವಾದ್ಯಾ ಬೇಬಿ ಅಂತ ಕೇಳ್ತಾನೆ ಕುನಾಲ್. ಯಾರು ನೀನು, ನನ್ನನ್ನು ಯಾಕೆ ಕಿಡ್ನಾಪ್ ಮಾಡಿದ್ಯಾ? ನಾನು ನಿನ್ನ ಹಸ್ಬೆಂಡ್ ಮೇಲೆ ಸೇಡು ತೀರಿಸ್ಕೊಳ್ಬೇಕು ಅಂತ ಅಂದ್ಕೊಂಡೆ, ಅದಕ್ಕೆ ನಿನ್ನನ್ನು ಕಿಡ್ನಾಪ್ ಮಾಡಿದೆ. ಆದರೆ ಪ್ರಾಮಿಸಾಗಿ ಹೇಳ್ತಿದ್ದೀನಿ, ನಿನ್ನನ್ನು ನೋಡಿದ ಮೇಲೆ ಒಂದು ಸರಿ ಆದರೂ ನಿನ್ನನ್ನು ಟೇಸ್ಟ್ ಮಾಡದೆ ಬಿಡಬಾರ್ದು ಅಂತ ಫಿಕ್ಸ್ ಆದೆ ಅಂತ ಹೇಳ್ತಾ ಚಂದನಾಳ ಹತ್ರ ಬರ್ತಾನೆ ಕುನಾಲ್. ಬೇಡ, ನನ್ನ ಹತ್ರ ಬರಬೇಡ, ಬಂದರೆ ಕೊಂದು ಬಿಡ್ತೀನಿ, ನೀನು ನನ್ನನ್ನು ಕಿಡ್ನಾಪ್ ಮಾಡಿದ್ಯಾ ಅಂತ ವಿಷಯ ವಿರಾಟ್ ಅವ್ರಿಗೆ ತಿಳಿದ್ರೆ ನಿನ್ನನ್ನು ನಿಜಕ್ಕೂ ಬಿಡೋದಿಲ್ಲ ಅಂತ ಬೆರಳು ತೋರಿಸ್ತಾಳೆ ಚಂದನ. ಅವನು ನನ್ನ ಹತ್ರ ಬರಬೇಕಲ್ವೇ ಬೇಬಿ, ಅವನು ಬರುವಷ್ಟರಲ್ಲಿ ನನ್ನ ಕೆಲಸ ಕೂಡ ಫಿನಿಶ್ ಆಗುತ್ತೆ, ನೀನು ಸ್ವಲ್ಪ ಕೋಪ್ರೇಟ್ ಮಾಡು ಅಂತ ಚಂದನಾಳ ಕೈ ಹಿಡಿದ ಕುನಾಲ್ನ ತಳ್ಳಿ ಅಲ್ಲಿಂದ ಓಡ್ ಹೋಗೋದಕ್ಕೆ ನೋಡಿದ್ರೆ ಚಂದನಾಳ ಕಾಲು ಹಿಡಿದು ಎಳಿತಾನೆ ಕುನಾಲ್. ಅವನು ಎಳೆದ ಕೂಡಲೇ ಕೆಳಗೆ ಬಿದ್ದುಬಿಡ್ತಾಳೆ ಚಂದನ. ಆ ತಕ್ಷಣವೇ ಅವಳು ಕೂದಲನ್ನು ಹಿಡ್ಕೊಂಡು ಮೇಲೆತ್ತಿ ಲಾಠಿ ತೆಗೆದುಕೊಂಡು ಒಂದು ಹೊಡಿತಾನೆ. ಅವನು ಹೊಡೆದ ಕೂಡಲೇ ಚಂದನಾಳ ಕಣ್ಣುಗಳಿಂದ ಕಣ್ಣೀರು ಬರುತ್ತೆ. ಮರ್ಯಾದೆಯಿಂದ ಪ್ರೀತಿಯಿಂದ ಮಾತನಾಡಿದ್ರೆ ನೀನು ಯಾಕೆ ಕೇಳ್ತೀಯಾ, ಈಗ ನನ್ನ ಸ್ಟೈಲ್ನಲ್ಲಿ ನಿನ್ನೊಂದಿಗೆ ನಾನು ಮಾತಾಡ್ತೀನಿ ಅಂತ ಚಂದನಾಳನ್ನು ಹಿಂದಕ್ಕೆ ತಳ್ತಾನೆ. ಹಾಗೆ ತಳ್ಳಿದ್ರಿಂದ ಅವಳ ಮೊಣಕೈ ಗೆರೆ ಬಿದ್ದು ರಕ್ತ ಬರುತ್ತೆ. ಕೆಳಗೆ ಬಿದ್ದರೂ ಕೂಡ ಹಿಂದೆ ಹಿಂದೆ ಹೋಗ್ತಾ, ನೀನು ನನಗೇನು ಮಾಡೋದಕ್ಕಾಗೋದಿಲ್ಲ, ಈ ವಿಷಯ ವಿರಾಟ್ ಅವ್ರಿಗೆ ತಿಳಿದ್ರೆ ನಿನ್ನ ಬಿಡೋದಿಲ್ಲ ಅಂತ ಹೇಳ್ತಾಳೆ ಚಂದನ. ಆಹಾ ಅಂತ ಅವಳ ಕಾಲುಗಳನ್ನ ಹಿಡಿದು ಮುಂದೆ ಎಳೆದು ಅವಳ ಮೇಲೆ ಏರ್ಬಿಡ್ತಾನೆ ಕುನಾಲ್. ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಕುನಾಲನ್ನು ಹೊಡಿತಾ ತನ್ನ ಉಗುರುಗಳಿಂದ ಕೆರಿತಾಳೆ ಚಂದನ. ಹಾಗೆ ಮಾಡಿದ ಕೂಡಲೇ ಅವಳ ಕೂದಲನ್ನು ಹಿಡ್ಕೊಂಡು ಮತ್ತೆ ಅವಳ ಕೆನ್ನೆ ಮೇಲೆ ಹೊಡಿತಾನೆ ಕುನಾಲ್. ಅಷ್ಟು ಗಟ್ಟಿಯಾಗಿ ಹೊಡೆದ ಕೂಡಲೇ ಚಂದನಾಳ ಕೆನ್ನೆ ಮೇಲೆ ಐದು ಬೆರಳುಗಳ ಗುರುತು ಮುದ್ರಿತವಾಗ್ಬಿಡುತ್ತೆ. ತುಟಿಗಳು ಒಡೆದು ರಕ್ತ ಬರುತ್ತೆ. ಅವಳ ಸೊಂಟದ ಮೇಲೆ ಆ ಕಡೆ ಈ ಕಡೆ ಕಾಲುಗಳನ್ನ ಹಾಕಿ ಕೂತು ಅವಳ ಇನ್ನೊಂದು ಕೆನ್ನೆ ಮೇಲೆ ಹೊಡೆದು ಅವಳ ಕೂದಲನ್ನು ಹಿಡಿದು ಹತ್ತಿರಕ್ಕೆಳೆದು ಅವಳ ತುಟಿಗಳನ್ನ ತಲುಪಲು ಟ್ರೈ ಮಾಡ್ತಾನೆ. ಅವನು ಮತ್ತೆ ಹೊಡೆದಿದ್ರಿಂದ ಚಂದನಾಳಿಗೆ ತಲೆ ಸುತ್ತಿ ಎಲ್ಲವೂ ಕತ್ತಲಾಗನ್ಸುತ್ತೆ. ಈಗ ನನ್ನಿಂದ ನಿನ್ನನ್ನು ಯಾರೂ ಕಾಪಾಡೋದಕ್ಕಾಗೋದಿಲ್ಲ ಅಂತ ಚಂದನ ಎಷ್ಟು ದೂರ ಸರಿಬೇಕು ಅಂತ ಅಂದ್ಕೊಂಡ್ರೂ ಕೂಡ ಅವಳ ಕೂದಲನ್ನು ಹಿಡಿದು ಹತ್ತಿರಕ್ಕೆ ಎಳಿತಾನೆ. ಅವನ ರಾಕ್ಷಸ ಬಲದ ಮುಂದೆ ಚಂದನಾಳ ಬಲ ಸಾಲದೆ ಏನೂ ಮಾಡಲು ಆಗದ ಅಸಹಾಯಕ ಸ್ಥಿತಿಯಲ್ಲಿ ಹಾಗೆ ಉಳಿದು ಬಿಡ್ತಾಳೆ. ಅವಳ ಕಣ್ಣುಗಳಿಂದ ಕಣ್ಣೀರು ಹಾಗೆ ಜಾರಿ ಹೋಗ್ತಾ ಇರುತ್ತೆ.
ಅವಳ ಕಣ್ಣುಗಳ ಮುಂದೆ ವಿರಾಟ್ನ ಮುಖ ಮಾತ್ರ ಕಾಣಿಸ್ತಿರತ್ತೆ. ವಿರಾಟ್ ಅವರೇ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಿರ್ತಾಳೆ ಚಂದನ. ಆಗಲೇ ಫ್ಯಾಕ್ಟರಿ ಡೋರ್ ಧಡಾರ್ ಅಂತ ಸೌಂಡ್ ಬಂದು ತೆರೆದು ಒಂದು ಕಾರ್ ಒಳಗೆ ಬರುತ್ತೆ. ಕುನಾಲ್ ಹಿಂದಕ್ಕೆ ತಿರುಗಿ ನೋಡ್ತಾನೆ. ಒಂದು ಕ್ಷಣ ಭಯದಿಂದ ನಡುಕ್ ಹೋಗ್ತಾನೆ. ಯಾಕಂದರೆ ಅವನ ಎದುರಿಗೆ ವಿರಾಟ್ ಇರ್ತಾನೆ. ವಿರಾಟ್ನ ಕಣ್ಣುಗಳು ಕೋಪದಿಂದ ಕೆಂಪಗಾಗ್ಬಿಡುತ್ತೆ. ಆ ಸೀನ್ ನೋಡಿ ಅವನು ತನ್ನ ಕೈ ಮುಷ್ಟಿನ ಎಷ್ಟು ಗಟ್ಟಿಯಾಗಿ ಇಟ್ಕೊಂಡಿದ್ದಾನೆ ಅಂದರೆ ಅವನ ಕೈ ನರಗಳು ಹೊರಗೆ ಉಬ್ಬಿ ಕಾಣಿಸ್ತಿರತ್ತೆ. ವಿರಾಟ್ನನ್ನು ನೋಡಿ ಚಂದನಾಳನ್ನು ಬಿಟ್ಟು ಮೇಲೆದ್ದು, ಸೊ ನಿನ್ನ ವೈಫ್ನನ್ನು ಕಾಪಾಡೋದಕ್ಕೆ ಬಂದ್ಬಿಟ್ಯಾ? ಅದೇನೋ ಒಂದು ಒನ್ ಅವರ್ ನಂತರ ಬರಬೇಕಿತ್ತಲ್ವಾ, ಈಗ ನನ್ನ ಕೆಲಸ ಕೂಡ ಫಿನಿಶ್ ಆಗ್ತಿತ್ತು ಅಂತ ಹೇಳ್ತಿರೋ ಕುನಾಲ್ನ ಮುಖದ ಮೇಲೆ ಒಂದು ಪಂಚ್ ಕೊಡ್ತಾನೆ ವಿರಾಟ್. ವಿರಾಟ್ ಹೊಡೆದ ಕೂಡಲೇ ಹೋಗಿ ಕೆಳಗೆ ಬೀಳ್ತಾಳೆ. ವಿರಾಟ್ನ ದೃಷ್ಟಿ ಚಂದನಾಳ ಕಡೆ ಹೋಗುತ್ತೆ. ಪ್ರಜ್ಞೆಯಲ್ಲಿರೋದಿಲ್ಲ ಚಂದನ. ಅವಳ ಮೈ ಮೇಲಿರೋ ಡ್ರೆಸ್ ಭುಜದ ಹತ್ರ ಹರಿದು ಹೋಗಿರುತ್ತೆ. ಕೆನ್ನೆ ಮೇಲೆ ಬೆರಳುಗಳ ಗುರುತು ಅವೆಲ್ಲವೂ ನೋಡಿ ವಿರಾಟ್ನ ಮೈಯಲ್ಲಿ ರಕ್ತ ಕುದ್ದು ಹೋಗುತ್ತೆ. ಕೆಳಗೆ ಬಿದ್ದಿರೋ ಕುನಾಲ್ನ ಕಾಲರ್ ಹಿಡಿದು ಮೇಲೆತ್ತಿ ನಾನ್ ಸ್ಟಾಪ್ ಆಗಿ ಅವನ ಮುಖದ ಮೇಲೆ ಪಂಚ್ಗಳನ್ನ ಕೊಡ್ತಾನೆ. ಅವನ ಬಾಯಿಯಿಂದ ಬ್ಲಡ್ ಬರ್ತಿದ್ರು ಕೂಡ ಬಿಡದೆ ಹಾಗೆ ಹೊಡಿತಿರ್ತಾನೆ. ಆ ನೋವನ್ನು ತಡೆಯಲಾಗದೆ ಕೆಳಗೆ ಬಿದ್ದುಬಿಡ್ತಾನೆ. ಆದರೂ ಅವನನ್ನು ಬಿಡದೆ ಪಕ್ಕದಲ್ಲಿರೋ ಬಾಕ್ಸ್ಗಳನ್ನೆಲ್ಲ ಎತ್ತಿ ಅವನ ಮೇಲೆ ಎಸೆದು ಕೆಳಗೆ ಬಿದ್ದಿರೋ ಐರನ್ ರಾಡ್ನಿಂದ ಹುಚ್ಚನಂತೆ ಹೊಡಿತಲೇ ಇರ್ತಾನೆ ವಿರಾಟ್. ಆಗಲೇ ಅಲ್ಲಿಗೆ ಆನಂದ್ ಮತ್ತು ನಿಖಿಲ್ ಇಬ್ಬರು ಬರ್ತಾರೆ. ಸಾಯೋ ಸ್ಥಿತಿಯಲ್ಲಿದ್ದರೂ ಕೂಡ ಬಿಡದೆ ಹಾಗೆ ಹೊಡಿತಿರೋ ವಿರಾಟ್ನನ್ನು ಹಿಡಿದು ಹಿಂದಕ್ಕೆ ಎಳೀತಾರೆ ಅವರಿಬ್ಬರು. ತುಂಬ ಕಷ್ಟಪಟ್ಟು ವಿರಾಟ್ನನ್ನು ಕುನಾಲ್ನಿಂದ ದೂರ ಕರ್ಕೊಂಡು ಹೋಗ್ತಾರೆ ಆನಂದ್ ಮತ್ತು ನಿಖಿಲ್. ಇವನ ವಿಷಯ ನಂತರ, ಮೊದಲು ಚಂದನಾಳನ್ನು ನೋಡು ಅಂತ ನಿಖಿಲ್ ಹೇಳಿದ ಕೂಡಲೇ ಅವರಿಬ್ಬರನ್ನ ತಳ್ಳಿ ಚಂದನಾಳ ಹತ್ರ ಸ್ಪೀಡಾಗಿ ಹೋಗಿ ಮೊಣಕಾಲುಗಳ ಮೇಲೆ ಕೂತ್ಕೊಂಡು ಅವಳ ತಲೆಯನ್ನ ತನ್ನ ಮಡಿಲಲ್ಲಿ ಇಟ್ಕೊಂಡು ಚಂದನಾ ಅಂತ ಕರೀತಾನೆ ವಿರಾಟ್. ಪ್ರಜ್ಞೆಯಲ್ಲಿ ಇಲ್ಲದ ಚಂದನಾಳನ್ನು ನೋಡಿ ಕೋಪ ಬರ್ತಿದ್ರು ಆ ಟೈಮ್ನಲ್ಲಿ ತನ್ನ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಚಂದನಾಳನ್ನು ಎತ್ಕೊಂಡು ಫ್ಯಾಕ್ಟ್ರಿಯಿಂದ ಹೊರಗೆ ಕರ್ಕೊಂಡು ಬಂದು ಕಾರ್ನ ಹಿಂದಿನ ಸೀಟ್ನಲ್ಲಿ ಮಲಗಿಸ್ತಾನೆ ವಿರಾಟ್. ಒಂದು ಸಾರಿ ಚಂದನಾಳ ಕಡೆ ನೋಡಿ ಕಾರ್ ಡೋರ್ ಹಾಕಿ ಮತ್ತೆ ಫ್ಯಾಕ್ಟರಿ ಒಳಗೆ ಹೋಗ್ತಾನೆ. ನಿಖಿಲ್, ಆನಂದ್ ತುಂಬ ಟೆನ್ಷನ್ನಲ್ಲಿರ್ತಾರೆ. ಯಾಕಂದರೆ ವಿರಾಟ್ ಅವರೊಂದಿಗೆ ಒಂದು ಮಾತು ಕೂಡ ಮಾತನಾಡಿರೋದಿಲ್ಲ. ಫ್ಯಾಕ್ಟರಿ ಒಳಗೆ ಹೋಗಿ ಮೊಣಕಾಲುಗಳ ಮೇಲೆ ಕುನಾಲ್ಗೆ ಎದುರಾಗಿ ಕೂತ್ಕೊಂಡು ಅವನ ಕೂದಲನ್ನು ಹಿಡಿದು ತನ್ನ ಮುಖದ ಹತ್ತಿರಕ್ಕೆ ತರ್ತಾನೆ ವಿರಾಟ್. ಬಲ ಇಲ್ಲದಿದ್ದರೂ ಸಣ್ಣ ಕಣ್ಣು ತೆರೆದು ವಿರಾಟ್ನ ಕಡೆ ನೋಡ್ತಾನೆ ಕುನಾಲ್. ತುಂಬ ದೊಡ್ಡ ತಪ್ಪು ಮಾಡಿದೀಯ ನೀನು. ನಿನಗೆ ನನ್ನ ಮೇಲೆ ಕೋಪ ಇದ್ದರೆ ನನ್ನ ಮೇಲೆ ಸೇಡು ತೀರಿಸ್ಕೊಳ್ಬೇಕು ಅಂತ ಇದ್ದರೆ ನೀನು ನನ್ನೊಂದಿಗೆ ವಾರ್ ಮಾಡಬೇಕಿತ್ತು. ಹಾಗೆ ಮಾಡದೆ ನನ್ನ ಚಂದನಾಳನ್ನು ಕರ್ಕೊಂಡು ಬಂದು ತುಂಬ ದೊಡ್ಡ ತಪ್ಪು ಮಾಡಿದ್ದೀಯ. ಈಗ ನಿನಗೆ ಪನಿಷ್ಮೆಂಟ್ ತಪ್ಪೋದಿಲ್ಲ ಅಂತ ಮೇಲೆ ಹೇಳ್ತಾನೆ ವಿರಾಟ್. ಅವನ ಕಣ್ಣುಗಳಲ್ಲಿ ಭಯ ಸ್ಪಷ್ಟವಾಗಿ ಕಾಣಿಸುತ್ತೆ. ಚಂದನಾಳನ್ನು ಯಾಕೆ ಕರ್ಕೊಂಡು ಬಂದ್ನೋ ಅಂತ ರಿಗ್ರೆಟ್ ಫೀಲ್ ಆಗ್ತಿರ್ತಾನೆ. ಆನಂದ್ಗೆ ಮತ್ತು ನಿಖಿಲ್ಗೆ ಕೂಡ ಅರ್ಥ ಆಗೋದಿಲ್ಲ ಈಗ ವಿರಾಟ್ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದಾನೆ ಅಂತ.
ನಿಖಿಲ್, ಆನಂದ್ ಮತ್ತು ಕೆಲವು ಗಾರ್ಡ್ಗಳು ಅಲ್ಲಿಯೇ ನಿಂತ್ಕೊಂಡಿರ್ತಾರೆ. ಇನ್ನು ಕೆಲವು ಗಾರ್ಡ್ಸ್ಗಳು ಹೊರಗೆ ಕಾರ್ ಹತ್ರ ಇರ್ತಾರೆ. ಆ ಫ್ಯಾಕ್ಟರಿಯ ಸುತ್ತಲೂ ನೋಡಿ ಅಲ್ಲಿಯೇ ಬಿದ್ದಿರುವ ಒಂದು ಶಾರ್ಪ್ ಕತ್ತಿ ತೆಗೆದುಕೊಂಡು ಬಂದು ಕುನಾಲ್ಗೆ ಎದುರಾಗಿ ನಿಲ್ಲುತ್ತಾನೆ ವಿರಾಟ್. ವಿರಾಟ್ನನ್ನ ಹಾಗೆ ನೋಡಿ ಭಯದಿಂದ ನಡುಗಿ ಹೋಗುತ್ತಾ ಪ್ಲೀ ಪ್ಲೀಸ್ ನನ್ನೇನು ಮಾಡಬೇಡಿ ಅಂತ ಬೇಡ್ಕೊಳ್ತಾನೆ. ನಿನ್ನನ್ನು ಬಿಟ್ಟುಬಿಡ್ಲಾ? ನೀನು ನನ್ನ ಚಂದನಾಳನ್ನು ಮುಟ್ಟೋದಕ್ಕೆ ಟ್ರೈ ಮಾಡಿದ್ಯಾ, ನನ್ನಿಂದ ನನ್ನ ಚಂದನಾಳನ್ನು ದೂರ ಮಾಡೋದಕ್ಕೆ ಟ್ರೈ ಮಾಡಿದ್ಯಾ ಅಂತ ನಿನ್ನನ್ನು ನಾನು ಬಿಡ್ತೀನಿ ಅಂತ ಕನಸಿನಲ್ಲಿಯೂ ಕೂಡ ಅಂದ್ಕೊಳ್ಬೇಡ ಅಂತ ಕುನಾಲ್ಗೆ ಎದುರಾಗಿ ಕೂತು ಕತ್ತಿಯಿಂದ ಅವನ ಬಲಗೈ ಮೇಲೆ ವಾರ್ ಮಾಡ್ತಾನೆ ವಿರಾಟ್. ವಿರಾಟ್ ಹಾಗೆ ಮಾಡಿದ್ರಿಂದ ಆನಂದ್, ನಿಖಿಲ್ ಗಟ್ಟಿಯಾಗಿ ಕಣ್ಮುಚ್ಚುತ್ತಾರೆ. ಕುನಾಲ್ನ ಕೂಗು ಆ ಫ್ಯಾಕ್ಟರಿ ಇಡೀ ಕಂಪಿಸಿ ಹೋಗುತ್ತೆ. ನನ್ನ ಚಂದನಾಳನ್ನು ನೀನು ಮುಟ್ತೀಯಾ, ನನ್ನ ಚಂದನಾಳನ್ನು ಹೊಡಿತೀಯಾ ಅಂತ ಅವನ ಬಾಡಿಯ ಮೇಲೆ ಎರಡು ಸಾರಿ ವಾರ್ ಮಾಡ್ತಾನೆ. ಗಟ್ಟಿಯಾಗಿ ಕಿರ್ಚ್ತಾ ಇರ್ತಾನೆ ಕುನಾಲ್. ಆ ನಂತರ ಅವನ ಬಲಗೈ ಮೇಲೆ ಮತ್ತೆ ವಾರ್ ಮಾಡಿದ ಮೇಲೆ ಅವನ ಬಾಡಿಯಿಂದ ಕೈ ಬೇರೆ ಆಗಿ ನೀರಿನಂತೆ ಅವನ ಮೈಯಿಂದ ಬ್ಲಡ್ ಹರಿಯುತ್ತೆ. ನೋವಿನಿಂದ ಅಳ್ತಾ ಇರ್ತಾನೆ. ಅವನ ನೋವು ನೋಡುತ್ತಾ ಹುಚ್ಚನಂತೆ ನಗ್ತಾನೆ ವಿರಾಟ್. ಈ ನೋವು ನಿನಗೆ ನೀನೇ ಕೊಂಡ್ಕೊಂಡಿದ್ದು, ನಿನ್ನ ಸಾವಿಗೆ ಕಾರಣ ನೀನೇ. ಈ ಕೈಯಿಂದಲೇ ಅಲ್ಲವೇ ನನ್ನ ಚಂದನಾಳನ್ನು ಹೊಡೆದದ್ದು, ಅದಕ್ಕೆ ಈ ಕೈಯನ್ನು ನಾನು ನಿನ್ನ ಬಾಡಿಯಿಂದ ಬೇರೆ ಮಾಡಿಬಿಟ್ಟೆ ಅಂತ ಗಾರ್ಡ್ ಕೊಟ್ಟ ಪೆಟ್ರೋಲ್ ತೆಗೆದುಕೊಂಡು ಕುನಾಲ್ನ ಬಾಡಿ ಇಡೀ ಚಿಮುಕಿಸಿ ಬೇರೆ ಇರೋ ಆ ಕೈ ಮೇಲೆ ಕೂಡ ಚಿಮುಕಿಸಿ ಲೈಟರ್ ತೆಗೆದು ಉರಿಸಿ ಅವನ ಮೇಲೆ ಎಸಿತಾನೆ. ಬದುಕಿರುವಾಗಲೇ ಕುನಾಲ್ ಸುಟ್ಟು ಹೋಗ್ತಾನೆ. ಪಕ್ಕದಲ್ಲಿ ಬಿದ್ದಿರೋ ಅವನ ಕೈಯನ್ನು ಕಾಲುಗಳಿಂದ ಒತ್ತು ಅವನ ಬಾಡಿ ಹತ್ತಿರಕ್ಕೆ ಎಸೆತಿದ್ದಂತೆ ಬೆಂಕಿ ಆ ಕೈಗೆ ಕೂಡ ತಗಲಿ ಎಲ್ಲವೂ ಸೇರಿ ಸುಟ್ಟು ಹೋಗ್ತಿರ್ತಿದ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಗು ಬಂದು ಸೇರುತ್ತೆ ವಿರಾಟ್ನ ಮುಖದ ಮೇಲೆ. ಈ ಪ್ರಪಂಚದಲ್ಲಿ ಎಲ್ಲಕ್ಕಿಂತ ದರಿದ್ರವಾದ ಸಾವೇನು ಅಂದರೆ ಬದುಕಿರುವಾಗಲೇ ಸುಟ್ಟು ಹೋಗೋದು. ನೀನು ನನ್ನ ಚಂದನಾಳನ್ನು ನನ್ನಿಂದ ದೂರ ಮಾಡಬೇಕು ಅಂತ ಅಂದ್ಕೊಂಡೆ, ಅದಕ್ಕೆ ನಿನಗೆ ಈ ಪನಿಷ್ಮೆಂಟ್ ಕೊಟ್ಟೆ ಅಂತ ಹೇಳ್ತಾನೆ ವಿರಾಟ್. ಕೆಲವು ನಿಮಿಷಗಳಲ್ಲಿಯೇ ಸುಟ್ಟು ಬೂದಿಯಾಗಿ ಹೋದ ಕುನಾಲ್ನ ಬಾಡಿಯನ್ನು ನೋಡುತ್ತಾ ಫ್ಯಾಕ್ಟರಿಯಿಂದ ಹೊರಗೆ ಹೋಗ್ಬಿಡ್ತಾನೆ ವಿರಾಟ್. ಅವನ ಹಿಂದೆ ಆನಂದ್, ನಿಖಿಲ್ ಮತ್ತು ಉಳಿದ ಗಾರ್ಡ್ಸ್ಗಳು ಆ ಫ್ಯಾಕ್ಟರಿಯ ಕಡೆ ನೋಡ್ತಾ ಸ್ಮ್ಯಾಶ್ ಮಾಡಿಬಿಡಿ ಅಂತ ವಿರಾಟ್ ಹೇಳಿದ ಕೂಡಲೇ ಓಕೆ ಬಾಸ್ ಅಂತ ಹೇಳ್ತಾನೆ ಆನಂದ್. ನನ್ನ ಚಂದನಾಳನ್ನು ನನ್ನಿಂದ
ಯಾರೂ ದೂರ ಮಾಡಲು ಆಗೋದಿಲ್ಲ. ಯಾರಾದರೂ ನನ್ನಿಂದ ನನ್ನ ಚಂದನಾಳನ್ನು ದೂರ ಮಾಡೋದಕ್ಕೆ ಅಂದ್ಕೊಂಡ್ರೆ ಅವನಿಗೂ ಕೂಡ ಇದೇ ರೀತಿ ಪನಿಷ್ಮೆಂಟ್ ಸಿಗುತ್ತೆ ಅಂತ ಅಲ್ಲಿಂದ ಚಂದನ ಇರೋ ಕಾರ್ ಹತ್ರ ಹೋಗಿ ಡ್ರೈವಿಂಗ್ ಸೀಟ್ನಲ್ಲಿ ಕೂತ್ಕೊಂಡು ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ ವಿರಾಟ್. ವಿರಾಟ್ ಹೋದ ನಂತರ ವಿರಾಟ್ನ ಆರ್ಡರ್ ಪ್ರಕಾರ ಆನಂದ್, ನಿಖಿಲ್ ಗಾರ್ಡ್ಸ್ಗಳು ಆ ಫ್ಯಾಕ್ಟ್ರಿ ಇಡೀ ಸುಟ್ಟು ಬೂದಿ ಮಾಡಿಬಿಡ್ತಾರೆ. ಸುಟ್ಟು ಹೋಗ್ತಿರೋ ಫ್ಯಾಕ್ಟ್ರಿ
ಕಡೆ ನೋಡ್ತಾ ದಿನದಿಂದ ದಿನಕ್ಕೆ ಚಂದನ ಮೇಲೆ ಹುಚ್ಚು ಪ್ರೀತಿ ಹೆಚ್ಚಿಸ್ಕೊಳ್ತಿದ್ದಾನೆ ವಿರಾಟ್. ಆದರೆ ವಿರಾಟ್ನಲ್ಲಿರೋ ಈ ಸೈಡ್ ಆಫ್ ಫೇಸ್ ಚಂದನಾಳ ಗೊತ್ತಿಲ್ಲ. ಒಂದು ವೇಳೆ ತಿಳಿದರೆ ಆಗೇನಾಗುತ್ತೆ?
ಅಂತ ಕೇಳ್ತಾನೆ ಆನಂದ್. ವಿರಾಟ್ ಸರ್ ಈ ವಿಷಯ ಮೇಡಮ್ ತಿಳಿದಂತೆ ನೋಡ್ಕೊಳ್ತಾರೆ ಅಂತ ಹೇಳ್ತಾನೆ ಮೇನ್ ಗಾರ್ಡ್. ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ಚಂದನಾಳಿಗೆ ಈ ವಿಷಯ ತಿಳಿದಿದ್ರೇನೆ ಒಳ್ಳೆಯದು, ಇಲ್ದಿದ್ರೆ ಏನಾಗುತ್ತೋ ಏನೋ ಅಂತ ಆನಂದ್ ಕಡೆ ನೋಡಿ ಅಲ್ಲಿಂದ ಹೊರಡ್ತಾರವರು. ವಿರಾಟ್ನ ಕಾರ್ ನೇರವಾಗಿ ಹೋಗಿ ತನ್ನ ಫಾರ್ಮ್ ಹೌಸ್ ಹತ್ರ ನಿಲ್ಲುತ್ತೆ. ಆ ಫಾರ್ಮ್ ಹೌಸ್ ನೋಡೋದು ತುಂಬ ಸುಂದರವಾಗಿರುತ್ತೆ. ಸುತ್ತಲೂ ಗಿಡಗಳೊಂದಿಗೆ, ಹೂವಿನ ಗಿಡಗಳೊಂದಿಗೆ ತುಂಬ ಶಾಂತಿಯಿಂದ ಇರುತ್ತೆ ಆ ಜಾಗ. ವಿರಾಟ್ನ ಕಾರ್ ಬಂದಿದ್ದರಿಂದ ಅಲ್ಲಿ ಕೆಲಸ ಮಾಡ್ತಿರೋ ರಾಮು ಸ್ಪೀಡಾಗಿ ಅಲ್ಲಿಗೆ ಬರ್ತಾನೆ. ಕಾರ್ನಿಂದ ಹೊರಗೆ ಬಂದು ಹಿಂದಿನ ಸೀಟ್ನಲ್ಲಿರೋ ಚಂದನಾಳನ್ನು ಎತ್ಕೊಂಡು, ರಾಮು ನೀನು ಬೇಗ ಲಂಚ್ ರೆಡಿ ಮಾಡು ಅಂತ ಚಂದನಾಳನ್ನು ಕರ್ಕೊಂಡು ಒಳಗೆ ಹೋಗ್ಬಿಡ್ತಾನೆ. ಮೇಲಿರೋ ತನ್ನ ಬೆಡ್ರೂಮ್ ಕರ್ಕೊಂಡು ಹೋಗಿ ಬೆಡ್ ಮೇಲೆ ಚಂದನಾಳನ್ನು ಮಲಗಿಸಿ ಅವಳ ಪಕ್ಕದಲ್ಲಿ ಕೂತು ಅವಳ ಕೈ ಹಿಡಿದು ಹಾಗೆ ಅವಳ ಕಡೆ ನೋಡ್ತಿರ್ತಾನೆ. ಯಾವಾಗಲಾದರೂ ವಿರಾಟ್ ಟೆನ್ಷನ್ನಲ್ಲಿ ಇದ್ದರೆ ಈ ಫಾರ್ಮ್ ಹೌಸಿಗೆ ಬರ್ತಾನೆ. ಯಾಕಂದರೆ ಇಲ್ಲಿಗೆ ಬಂದರೆ ಅವನಿಗೆ ತುಂಬ ಶಾಂತಿ ಸಿಗುತ್ತೆ. ಈಗಲೂ ಕೂಡ ಅವನಿಗೆ ಶಾಂತಿ ಬೇಕು, ಚಂದನಾಳೊಂದಿಗೆ ಒಂಟಿಯಾಗಿರಬೇಕು, ಅದಕ್ಕೆ ಇಲ್ಲಿಗೆ ಬಂದಿದ್ದಾನೆ. ಚಂದನಾಳ ಕೆನ್ನೆಗಳನ್ನ ನೇವರಿಸ್ತಾ, ನಾನು ಅವನಿಗೆ ಪನಿಷ್ಮೆಂಟ್ ಕೊಟ್ಟಿದ್ದೀನಿ, ಅವನು ನಿನ್ನನ್ನು ಪಡಿಬೇಕು ಅಂತ ಅಂದ್ಕೊಂಡ, ನನ್ನಿಂದ ದೂರ ಮಾಡಬೇಕು ಅಂತ ಅಂದ್ಕೊಂಡ, ಅದಕ್ಕೆ ಈ ಪ್ರಪಂಚದಿಂದ ಅವನನ್ನು ದೂರ ಕಳಿಸ್ಬಿಟ್ಟಿದ್ದೀನಿ ಅಂತ ಚಂದನಾಳ ಕೈ ಬಿಟ್ಟು ವಾರ್ಡ್ರೋಬ್ನಿಂದ ತನ್ನ ವೈಟ್ ಶರ್ಟ್ ತೆಗೆದುಕೊಂಡು ಬಂದು ಚಂದನಾಳಿಗೆ ಡ್ರೆಸ್ ಚೇಂಜ್ ಮಾಡಿ ಬ್ಲಾಂಕೆಟ್ ಮುಚ್ಚಿ ಅಲ್ಲಿಂದ ಬಾಲ್ಕನಿಗೆ ಹೋಗ್ತಾನೆ. ಈಗಲೂ ಕೂಡ ವಿರಾಟ್ನ ಕೋಪ ಸಂಪೂರ್ಣವಾಗಿ ಕಡಿಮೆಯಾಗಿಲ್ಲ. ಪಾಕೆಟ್ನಿಂದ ಸಿಗರೇಟ್ ತೆಗೆದು ಉರಿಸ್ತಾ ತನ್ನ ಕೋಪವನ್ನು ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಎರಡು ಗಂಟೆಗಳ ನಂತರ ಗಟ್ಟಿಯಾಗಿ ಕಿರ್ಚ್ತಾ ಎದ್ದು ಕೂತ್ಕೊಳ್ತಾಳೆ ಚಂದನ. ಚಂದನಾಳ ಕೂಗು ಕೇಳಿ ಸ್ಪೀಡಾಗಿ ಅವಳ ಹತ್ರ ಹೋಗಿ ಗಟ್ಟಿಯಾಗಿ ಹಗ್ಗು ಮಾಡ್ಕೊಳ್ತಾನೆ ವಿರಾಟ್. ಅವಳು ಭಯದಿಂದ ನಡುಗು ಹೋಗ್ತಾ ಅಳ್ತಾ ಇರ್ತಾಳೆ. ಚಂದನಾಳನ್ನ ಗಟ್ಟಿಯಾಗಿಟ್ಕೊಂಡು ಅವಳ ತಲೆಯನ್ನು ನೇವರಿಸ್ತಾ ಇರ್ತಾನೆ. ವಿರಾಟ್ನ ಸುತ್ತ ಕೈ ಹಾಕಿ ಅವನ ಎದೆಯಲ್ಲಿ ತಲೆ ಅಡಗಿಸ್ಕೊಂಡು ಹಾಗೆ ಉಳಿದು ಬಿಡ್ತಾಳೆ ಚಂದನ. ಚಂದನ, ನಿನಗೇನೂ ಆಗಿಲ್ಲ, ನೀನು ನನ್ನ ಹತ್ರ ಸೇಫ್ ಆಗಿದೆಯಾ, ರಿಲ್ಯಾಕ್ಸ್ ವಿರಾಟ್. ಅವನು ನನ್ನ ಮುಟ್ಟೋದಕ್ಕೆ ಟ್ರೈ ಮಾಡ್ದ, ನಾನು ಅವನಿಂದ ತಪ್ಪಿಸ್ಕೊಳ್ಳೋದಕ್ಕೆ ನೋಡಿದೆ, ಆದರೆ ಅವನು ನನ್ನ ಹೊಡೆದ, ಆಗ ನಾನು ಪ್ರಜ್ಞೆ ತಪ್ಪಿ ಹೋದೆ ಅಂತ ಸಣ್ಣದಾಗಿ ಹೇಳ್ತಾಳೆ ಚಂದನ. ಅವೆಲ್ಲವೂ ಕೇಳಿದ ನಂತರ ವಿರಾಟ್ಗೆ ಕೋಪ ಮತ್ತೆ ಶುರುವಾಗುತ್ತೆ. ತನ್ನ ಕೋಪವನ್ನು ಕಂಟ್ರೋಲ್ ಮಾಡ್ತಾ ಚಂದನಾಳ ಕಣ್ಣುಗಳನ್ನ ಒರೆಸಿ ಅವಳ ಕಣ್ಣುಗಳಲ್ಲಿ ನೋಡ್ತಾ, ನಿನಗೇನೂ ಆಗಿಲ್ಲ ಬೇಬಿ, ನಾನು ಇದ್ದೀನಲ್ವಾ, ನಿನಗೇನಾದರೂ ಆಗೋದಕ್ಕೆ ಬಿಡ್ತೇನಾ, ನಾನಿರುವಾಗ ನಿನ್ನನ್ನು ಯಾರೂ ಏನು ಮಾಡೋದಕ್ಕಾಗೋದಿಲ್ಲ, ಓಕೆನಾ ಅಂತ ಅವಳ ಹಣೆ ಮೇಲೆ ಮುತ್ತು ಕೊಟ್ಟು ತುಟಿಗಳನ್ನ ಆನಿಸಿ ಹಾಗೆ ಸ್ವಲ್ಪ ಹೊತ್ತು ಉಳಿದು ಬಿಡ್ತಾನೆ ವಿರಾಟ್. ಅವನ ಮಾತಿಗೆ ಸ್ವಲ್ಪ ನಾರ್ಮಲ್ ಆಗಿ ತನ್ನಂತ ನೋಡ್ಕೊಳ್ತಾಳೆ ಚಂದನ. ತನ್ನ ಮೈ ಮೇಲಿರೋ ವೈಟ್ ಶರ್ಟ್ನ ಕಡೆ ನೋಡುತ್ತಾ, ನನ್ನ ಡ್ರೆಸ್ ಯಾರು ಚೇಂಜ್ ಮಾಡಿದ್ದು? ನಾನಿಲ್ಲದೆ ನಿನ್ನ ಮೈ ಮೇಲೆ ಬೇರೆ ಯಾರಾದರೂ ಕೈ ಹಾಕೋದಕ್ಕೆ ಆಗುತ್ತಾ? ಆದರೆ ಈ ಶರ್ಟ್ ತುಂಬ ಸಣ್ಣದು ಅಂತ ತನ್ನ ತೊಡೆಗಳನ್ನು ಮುಚ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾಳೆ ಚಂದನ. ಅವಳ ಸೊಂಟ ಹಿಡಿದು ಹತ್ತಿರ ಕೆಳೆದು, ಸ್ವೀಟಾರ್ಟ್, ಇಲ್ಲಿ ನಿನ್ನ ಡ್ರೆಸ್ಗಳಿಲ್ಲ, ನಾವು ಇಲ್ಲಿಗೆ ಫಸ್ಟ್ ಟೈಮ್ ಬರ್ತಿದ್ದೀವಲ್ವಾ, ಸೊ ನನ್ನ ಶರ್ಟ್ ಇದ್ದರೆ ನಿನಗೆ ಹಾಕಿದೆ, ಅರ್ಥ ಆಯ್ತಾ ಅಂತ ಅವಳ ಹಣೆ ಮೇಲೆ ಮುತ್ತು ಕೊಡ್ತಾನೆ ವಿರಾಟ್.
ಆಗ ನೋಡ್ತಾಳೆ ಆ ರೂಮಿನ ಕಡೆ. ಅದು ತನ್ನ ರೂಮಲ್ಲ ಅಂತ ತಿಳಿದು ಮುಗ್ಧವಾಗಿ ವಿರಾಟ್ನ ಕಡೆ ನೋಡ್ತಾ, ನಾವು ಈಗ ಎಲ್ಲಿದ್ದೀವಿ? ಚಂದನಾಳ ಕೆನ್ನೆ ಮೇಲೆ ಮುತ್ತು ಕೊಟ್ಟು, ನಾವು ನಮ್ಮ ಫಾರ್ಮ್ ಹೌಸ್ನಲ್ಲಿದ್ದೀವಿ ಸ್ವೀಟಾರ್ಟ್ ಅಂತ ಹೇಳ್ತಾನೆ ವಿರಾಟ್. ಹೌದಾ ಅಂತ ವಿರಾಟ್ನ ಕಡೆ ನೋಡ್ತಾ, ನನಗೆ ಹಸಿವಾಗಿದೆ ಅಂತ ಸಣ್ಣದಾಗಿ ಕೇಳ್ತಾಳೆ. ನಾನೀಗಲೇ ನಿನಗೋಸ್ಕರ ಫುಡ್ ತೆಗೆದುಕೊಂಡು ಬರ್ತೀನಿ ಅಂತ ಅಲ್ಲಿಂದ ಹೋಗ್ಬಿಡ್ತಾನೆ ವಿರಾಟ್. ವಿರಾಟ್ ಹೋದ್ಮೇಲೆ ಬೆಟ್ಟಿಳಿದು ಆ ರೂಮ್ ಇಡೀ ನೋಡ್ತಾಳೆ. ಆ ನಂತರ ಬಾಲ್ಕನಿಗೆ ಹೋಗಿ ಹೊರಗೆ ನೋಡಿದ ಚಂದನ ತುಂಬ ಹ್ಯಾಪಿಯಾಗಿ ಫೀಲ್ ಆಗ್ತಾಳೆ. ಯಾಕಂದರೆ ಅವಳಿಗೆ ಗಿಡಗಳು, ಹೂವಿನ ಗಿಡಗಳು, ಗಾರ್ಡನ್, ಸ್ವಿಮ್ಮಿಂಗ್ ಪೂಲ್ ಇವೆಲ್ಲ ಅಂದರೆ ತುಂಬ ಇಷ್ಟ. ಅಲ್ಲಿವೆಲ್ಲವೂ ಇರೋದ್ರಿಂದ ಹ್ಯಾಪಿಯಾಗಿ ನಗ್ತಾ ಅವೆಲ್ಲವೂ ನೋಡ್ತಾ, ವಾವ್, ಈ ಜಾಗ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಅಂದ್ಕೊಳ್ತಾಳೆ. ಚಂದನಾಳಗೋಸ್ಕರ ಫುಡ್ ತೆಗೆದುಕೊಂಡು ರೂಮಿಗೆ ಬರ್ತಾನೆ ವಿರಾಟ್. ರೂಮ್ನಲ್ಲಿ ಚಂದನ ಇಲ್ಲದಿರೋದ್ರಿಂದ ಬಾಲ್ಕನಿ ಹತ್ರ ಹೋಗಿ ನೋಡ್ತಾನೆ. ಅಲ್ಲಿ ಹೊರಗಿನ ನೇಚರ್ನನ್ನು ನೋಡ್ತಾ ಹ್ಯಾಪಿಯಾಗಿ ಸ್ಮೈಲ್ ಮಾಡ್ತಿರೋ ಚಂದನಾಳನ್ನು ನೋಡಿ ಅವಳ ಹತ್ರ ಹೋಗಿ ಎರಡು ಕೈಗಳಿಂದ ಎತ್ಕೊಳ್ತಾನೆ ವಿರಾಟ್. ಶಾಕ್ ಆಗ್ತಾ ವಿರಾಟ್ ಕಡೆ ನೋಡ್ತಾ, ನೀವು ನನ್ನನ್ನು ಯಾಕೆ ಎತ್ಕೊಂಡಿದ್ದೀರಾ? ನಿನಗೆ ಹಸಿವಾಗಿದೆ ಅಂದೆ ಅಲ್ವಾ, ಅದಕ್ಕೆ ರೂಮಿಗೆ ಕರ್ಕೊಂಡು ಹೋಗೋದಕ್ಕೆ. ಹಾಗಾದರೆ ನಾನು ನಡೀತೀನಲ್ವಾ ವಿರಾಟ್? ನಾನಿರುವಾಗ ನನ್ನ ಚಂದನ ಕಾಲುಗಳನ್ನ ಕೆಳಗಿಟ್ಟು ನಡಿಬಾರ್ದು, ಯಾಕಂದರೆ ನಿನ್ನ ಕಾಲುಗಳಿಗೆ ಸಣ್ಣ ಗಾಯ ಆದರೂ ನಾನು ತಡೆಯೋದಕ್ಕಾಗೋದಿಲ್ಲ ಅಂತ ಚಂದನಾಳನ ರೂಮಿಗೆ ಕರ್ಕೊಂಡು ಹೋಗಿ ಬೆಡ್ ಮೇಲೆ ಕೂರಿಸ್ತಾನೆ ವಿರಾಟ್. ನೀವು ಲಂಚ್ ಮಾಡಿದ್ರಾ? ಆ ಮಾತಿಗೆ ಚಂದನಾಳ ಕಡೆ ನೋಡ್ತಾನೆ ವಿರಾಟ್. ನಿನ್ನೆಯಿಂದ ವಿರಾಟ್ ಏನೂ ತಿಂದಿಲ್ಲ ಅಂತ ಕೋಪವಾಗಿ ಅವನ ಕಡೆ ನೋಡ್ತಾ ಪ್ಲೇಟ್ನಲ್ಲಿ ಫುಡ್ ವಿರಾಟ್ಗೆ ತಿನ್ನಿಸ್ತಾಳೆ ಚಂದನ. ಅವಳು ತಿನ್ನಿಸ್ತಿದ್ರೆ ಬುದ್ಧಿವಂತನಾಗಿ ತಿಂತ ಚಂದನಾಳ ಕಡೆ ನೋಡ್ತಾ ಇರ್ತಾನೆ ವಿರಾಟ್. ವಿರಾಟ್ಗೆ ಅಷ್ಟು ಪ್ರೀತಿ, ಅಷ್ಟು ಕೇರ್ ಯಾವಾಗಲೂ ಯಾರೂ ತೋರಿಸಿರಲಿಲ್ಲ. ಎಷ್ಟು ವರ್ಷಗಳಾಗಿದೆಯೋ ಅವನಿಗೆ ಅಷ್ಟು ಪ್ರೀತಿಯಿಂದ ಒಬ್ಬರು ತಿನ್ನಿಸಿ. ಅವನ ಕೈಗೆ ಇಂಜುರಿ ಆದಾಗಿನಿಂದ ಚಂದನಾಳೆ ತಿನ್ನಿಸ್ತಿದ್ಲು. ನಿನ್ನೆ ಚಂದನ ಇರಲಿಲ್ಲ, ಅದಕ್ಕೆ ತಿನ್ನಬೇಕು ಅನ್ನಿಸ್ದೆ ತಿನ್ನದೇ ಮಲ್ಕೊಂಡಿದ್ದ ವಿರಾಟ್. ಇಬ್ಬರು ಕೂಡ ಫುಡ್ ತಿಂದ ಮೇಲೆ ಆಯಿಂಟ್ಮೆಂಟ್ ತೆಗೆದುಕೊಂಡು ಬಂದು ಚಂದನಾಳ ಮೊಣಕೈಗೆ ಮತ್ತು ಕಾಲುಗಳಿಗೆ ಹಚ್ತಾನೆ ವಿರಾಟ್. ನನಗೆ ಡ್ರೆಸ್ ಬೇಕು, ಈಗ ನೀನು ರೆಸ್ಟ್ ತಗೋ ಸ್ವೀಟಾರ್ಟ್, ಈವ್ನಿಂಗ್ ಒಳಗೆ ನಿನ್ನ ಡ್ರೆಸ್ಗಳಿಲ್ಲಿಗೆ ಬರುತ್ತೆ ಅಂತ ಹೇಳ್ತಾನೆ ವಿರಾಟ್. ಮಹದೇವ್ ಕೋಪವಾಗಿರ್ತಾನೆ. ಇಷ್ಟು ದೊಡ್ಡ ಲಾಸ್ ಬಂದಿದೆ ಕಂಪ್ನಿಗೆ, ಈಗ ಇವುಗಳನ್ನ ರಿಕವರ್ ಮಾಡೋದು ಕೂಡ ತುಂಬ ಕಷ್ಟ ಅಂತ ಹೇಳ್ತಾನೆ ಮೋಹನ್ ರಾವ್. ಆ ವಿರಾಟ್ ಬೇಕಂತೆ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಿದ್ದಾನೆ. ಇಲ್ಲಿವರೆಗೆ ನಮ್ಮ ಲೀಗಲ್ ಬಿಸ್ನೆಸ್ನ ಮೇಲೆ ಅವನ ಕಣ್ಣು ಬಿದ್ದಿರಬೇಕು. ಈಗ ಅವನು ನಮ್ಮ ಇಂಟರ್ನ್ಯಾಷನಲ್ ಇಲ್ಲೀಗಲ್ ಬಿಸ್ನೆಸ್ ಮೇಲೆ ಕೂಡ ಬಿದ್ದಿದ್ದಾನೆ ಅಂತ ಕೋಪದಿಂದ ಹೇಳ್ತಾನೆ ಮಹದೇವ್. ಅವೆಲ್ಲವೂ ಅಲ್ಲದೆ ಅವನು ಆ ತನುಜಾಳನ್ನು ಕೂಡ ಮಾಯ ಮಾಡಿಬಿಟ್ಟಿದ್ದಾನೆ. ಈಗ ಚಂದನಾಳ ಹತ್ರ ಹೇಗೆ ಹೋಗೋದು ನಾವು ಅಂತ ಕೇಳ್ತಾನೆ ಮೋಹನ್. ಅವನು ತುಂಬ ಡೇಂಜರ್ ಪರ್ಸನ್, ನಮ್ಮ ಕೋಟಿಗಳ ಮೌಲ್ಯದ ಡ್ರಗ್ ಬಗ್ಗೆ ಪೊಲೀಸ್ ಅವರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾನೆ. ನಾವು ಬೇಗ ಅವನಿಗೆ ಏನಾದರೂ ಒಂದು ಮಾಡಬೇಕು ಅಂತ ಮುಷ್ಟಿ ಬಿಗಿತಾನೆ ಮಹದೇವ್.
ಏನು ಮಾಡೋಣ ನಾವು, ಅವನಿಗಿಂತ ಯಾರು ಫ್ಯಾಮಿಲಿ ಕೂಡ ಇಲ್ಲ, ಅವನಿಗಂತೂ ಯಾವುದೇ ವೀಕ್ನೆಸ್ ಇಲ್ಲ, ನಾವು ಅವನ್ನ ಹೇಗೆ ಹೊಡಿಬೇಕು ಅಂತ ಮೋಹನ್ ರಾವ್ ಹೇಳಿದ ಕೂಡಲೇ ಏನು ಯೋಚನೆಯಲ್ಲಿ ಬೀಳ್ತಾನೆ ಮಹಾದೇವ್. ಚಂದನಾಳಿಗೋಸ್ಕರ ಡ್ರೆಸ್ ತರಿಸಿದ್ರಿಂದ ತನ್ನ ಡ್ರೆಸ್ ಹಾಕೊಂಡು ಬಾಲ್ಕನಿಯಲ್ಲಿ ನಿಂತು ಮೇಲೆ ಆಕಾಶದ ಕಡೆ ನೋಡ್ತಿರ್ತಾಳೆ ಚಂದನ. ವಿರಾಟ್ ಕೂಡ ಬಾಲ್ಕನಿಗೆ ಹೋಗಿ ಅವಳ ಪಕ್ಕದಲ್ಲಿ ನಿಂತು ಏನೋ ಯೋಚಿಸ್ತಿರೋ ಚಂದನಾಳ ಕಡೆ ನೋಡ್ತಾ, ಏನಾಯಿತು ಸ್ವೀಟ್ ಆರ್ಟ್ ಅಂತ ಕೇಳ್ತಾನೆ. ಎದುರಿಗೆ ನೋಡ್ತಾ, ಇವತ್ತು ಅವನ ಕೈಗಳಲ್ಲಿ ಒಂದು ವೇಳೆ ನನ್ನ ಜೀವನ ನಾಶವಾಗಿ ಹೋಗಿದ್ರೆ ನಾನು ಸೂಸೈಡ್ ಅಂತ ಅವಳ ಮಾತು ಪೂರ್ಣ ಆಗುವ ಮೊದಲೇ ಅವಳ ಸೊಂಟ ಹಿಡಿದು ಹತ್ರ ಕೆಳಿತಾನೆ ವಿರಾಟ್. ಶಾಕ್ ಆಗ್ತಾ ಅವನ ಕಡೆ ನೋಡ್ತಾ ಇರ್ತಾಳೆ ಚಂದನ. ಆ ತಕ್ಷಣವೇ ಅವಳ ಕುತ್ತಿಗೆ ಹಿಂದೆ ಕೈ ಹಾಕಿ ಹತ್ತಿರಕ್ಕೆ ಎಳೆದು ಅವಳ ತುಟಿಗಳನ್ನ ತಲುಪಿ ತುಂಬ ರೂಢಾಗಿ ಹ್ಯಾಶ್ ಕಿಸ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಚಂದನ ಸೂಸೈಡ್ ಮಾಡ್ಕೊಳ್ತೀನಿ ಎಂಬ ಮಾತು ವಿರಾಟ್ಗೆ ನಿಜಕ್ಕೂ ಇಷ್ಟ ಆಗಲಿಲ್ಲ. ಅವನ ಕೋಪ ಪೀಕ್ಸ್ಗೆ ಹೋಗಿ ಆ ಕೋಪವನ್ನು ಹೇಗೆ ತೀರಿಸ್ಕೊಳ್ಬೇಕು ಅಂತ ಗೊತ್ತಾಗದೆ ಆ ಮುತ್ತಿನಲ್ಲಿ ಅವನ ಕೋಪ ತೀರಿಸ್ಕೊಳ್ತಿರ್ತಾನೆ ವಿರಾಟ್. ಒಂದು ಕೈಯಿಂದ ಕುತ್ತಿಗೆ ಹಿಡಿದು ಇನ್ನೊಂದು ಕೈಯಿಂದ ಸೊಂಟ ಹಿಡಿದು ತುಂಬ ಕೋಪವಾಗಿ ಕಿಸ್ ಮಾಡ್ತಾ ಹದಿನೈದು ನಿಮಿಷಗಳ ನಂತರ ಅವಳ ತುಟಿಗಳನ್ನ ಬಿಡ್ತಾನೆ. ಆದರೆ ಚಂದನಾಳನ್ನು ಮಾತ್ರ ಹಾಗೆ ಇಟ್ಕೊಂಡಿರ್ತಾನೆ ವಿರಾಟ್. ವಿರಾಟ್ ಬಿಟ್ಟ ಕೂಡಲೇ ಗಟ್ಟಿಯಾಗಿ ಉಸಿರು ತೆಗೆದುಕೊಳ್ತಿರ್ತಾಳೆ ಚಂದನ. ವಿರಾಟ್ ಮಾತ್ರ ಅವಳ ಕಡೆ ಗುರ್ರಾಗಿ ನೋಡ್ತಾ ಇರ್ತಾನೆ. ಅವನ ಕಣ್ಣುಗಳು ಕೋಪದಿಂದ ಕೆಂಪಾಗಿ ಆಗಿರುತ್ತೆ. ಸ್ವಲ್ಪ ಹೊತ್ತಿನ ನಂತರ ತಲೆ ಎತ್ತಿ ವಿರಾಟ್ನ ಕಡೆ ನೋಡಿದ ಚಂದನ ಅವನ ಕಣ್ಣುಗಳ ಕಡೆ ನೋಡಿ ಭಯ ಪಟ್ಟು ಬಿಡ್ತಾಳೆ. Thank you. ಕತೆ ಮುಂದುವರಿಯುತ್ತೆ.